ಕಾರ್ಯಕರ್ತರು.
ಈಗ ಇನ್ನು ಕೆಲವೇ ದಿನಗಳಲ್ಲಿ ಶಿಗ್ಗಾಂವ್ ಮತ್ತು ಸವಣೂರು ವಿಧಾನಸಭಾ ಮತಕ್ಷೇತ್ರದ ಉಪಚುನಾವಣೆ ದಿನಾಂಕ ಘೋಷಣೆ ಆಗ್ತದೆ. ನಾವು ಈಗಾಗಲೇ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಮತ್ತು ಬ್ಲಾಕ್ ಎರಡೂ ನಮ್ಮ ಕಾಂಗ್ರೆಸ್ ಸಮಿತಿಗಳು ಇವತ್ತು ನಮ್ಮ AICC ಕಾರ್ಯದರ್ಶಿಗಳಾದಂಥ ಮಯೂರ್ ಜಯಕುಮಾರ್ ನೇತೃತ್ವದಲ್ಲಿ ಎಲ್ಲ 241 ಬೂತ್ ಕಮಿಟಿಗಳನ್ನು ಇವತ್ತು ರಚನೆ ಮಾಡಿ ಮತ್ತು ಬೂತ್ ಕಮಿಟಿಗಳ ಸಭೆಗಳನ್ನು ನಡೆಸಿ ಅಲ್ಲಿ ಎಲ್ಲ ನಮ್ಮ ಕಾರ್ಯಕರ್ತರು, ನಮ್ಮ ಎಲ್ಲ ಪಕ್ಷದ ಮುಖಂಡರು, ಪದಾಧಿಕಾರಿಗಳನ್ನಂಥ ಸಭೆಗಳನ್ನು ಏರ್ಪಡಿಸಿ ಎಲ್ಲರಿಗೂ ಈಗಾಗಲೇ ನಾವು ಮಾರ್ಗದರ್ಶನ ನೀಡಿದ್ದೇವೆ. ನಮ್ಮ KPCCಯ ಒಂದು ನಿರ್ದೇಶನದಂತೆ ಕೆಲವೊಂದು ಇನ್ನೂ ನಮ್ಮ ಬೂತ್ ಕಮಿಟಿಗಳು ಕ್ರಿಯಾಶೀಲರಾಗಿ ಸಂಘಟನಾತ್ಮಕವಾಗಿ ಕೆಲಸ ಮಾಡಲು ಈಗಾಗಲೇ ನಾವು ಸಭೆಗಳನ್ನು ಏರ್ಪಡಿಸಿ ಅವರಲ್ಲಿ ಕಾರ್ಯಕರ್ತರನ್ನ ಹುರಿದುಂಬಿಸುವ ಕೆಲಸ ನಾವು ಈಗಾಗಲೇ ಮಾಡಿದ್ದೇವೆ. ಮೊನ್ನೆ ತಾನೇ ಬೂತ್ ಕಮಿಟಿಯ ಎಲ್ಲ 4800 ಸದಸ್ಯರು ಒಳಗೊಂಡಂಥ ಒಂದು ದೊಡ್ಡ ಬೃಹತ್ ಸಮಾವೇಶವನ್ನು ಸಹ ಶಿಗ್ಗಾಂವ್ ನಗರದಲ್ಲಿ ಮಾಡಿ ರಾಜ್ಯದ ನಮ್ಮ ಘನ ಸರ್ಕಾರದ ಮಂತ್ರಿಗಳಂಥ ಶ್ರೀ satish jarkiholi ಅವರು, ಈಶ್ವರ್ ಖಂಡ್ರೆ ಅವರು ಮತ್ತು ಶಿವಾನಂದ್ ಪಾಟೀಲ್ ಅವರು ಮತ್ತು ಜಿಲ್ಲೆಯ 5 ಜನ ಶಾಸಕರು, ನಮ್ಮ ಪಕ್ಷದ ಕಾರ್ಯಾಧ್ಯಕ್ಷರಂತ GC Chandrashekhar ಅವರು, ಇನ್ನುಳಿದ ಎಲ್ಲ ನಾಯಕರು ಇವತ್ತು ಆ ಸಭೆಯಲ್ಲಿ ಭಾಗವಹಿಸಿ ನಮ್ಮ ಕಾರ್ಯಕರ್ತರ ಒಂದು ಹುಮ್ಮಸ್ಸನ್ನು ಇನ್ನೂ ಮೂರ್ಪಟ್ಟು ಇವತ್ತು ಮಾಡಿ ಹೋಗಿದ್ದಾರೆ. ನಮ್ಮ ಕಾರ್ಯಕರ್ತರಲ್ಲಿ ಬಹಳ ಸಂಘಟನಾತ್ಮಕವಾದಂಥ ಶಕ್ತಿ ಇದೆ. ಆ ಶಕ್ತಿಯಿಂದ ಬರ್ತಕ್ಕಂಥ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ 100ಕ್ಕೆ 100ರಷ್ಟು ಗೆಲ್ಲುವತ್ತ ಇವತ್ತು ದಾಪುಗಾಲ ಹೆಜ್ಜೆ ನೀಡ್ತಾ ಇದೆ. ಇವತ್ತು ಈಗ ನನ್ನ ಒಂದು ಜವಾಬ್ದಾರಿ ಜಿಲ್ಲಾಧ್ಯಕ್ಷನಾಗಿ ನಾನು ಜವಾಬ್ದಾರಿ ತೆಗೆದುಕೊಂಡ ಮೇಲೆ ನಮ್ಮ ಶಿಗ್ಗಾಂವ್ ಸವಣೂರು ಉಪಚುನಾವಣೆ ಇವತ್ತು ಬರ್ತಾ ಇದೆ. ಪಕ್ಷದ ಜವಾಬ್ದಾರಿಯನ್ನು ಹೆಚ್ಚು ತೆಗೆದುಕೊಂಡು ಅಲ್ಲಿ ಪಕ್ಷವನ್ನು ಇನ್ನೂ ಹೆಚ್ಚು ಸಂಘಟನಾತ್ಮಕವಾಗಿ ನಮ್ಮ ಕಾರ್ಯಕರ್ತರು ಕೆಲಸ ಮಾಡಲಿಕ್ಕೆ ಈಗಾಗಲೇ ನಾವು ಆ ಕಾರ್ಯವನ್ನು ಮಾಡ್ತಾ ಇದ್ದೇವೆ. ಪಕ್ಷದ ಏನು ಜವಾಬ್ದಾರಿಗಳು ಕೊಡ್ತಾ ಇದ್ದಾರೆ, ಎಲ್ಲ ಜವಾಬ್ದಾರಿಗಳನ್ನು ಸಮರ್ಥವಾಗಿ ಇವತ್ತು ನಾನು ನಿಭಾಯಿಸ್ಕೊಂಡು ಬರ್ತಾ ಇದ್ದೇನೆ. ಅದರಲ್ಲೂ ಸಹ ನಾನು ಹೋದ ಸಲ ಶಿಗ್ಗಾಂವ್ ಮತ್ತು ಸವಣೂರು ವಿಧಾನಸಭಾ ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಯಾಗಿದ್ದೆ. ಈಗೂ ಸಹ ನಾನು ಟಿಕೆಟ್ ಆಕಾಂಕ್ಷಿ ಆಗಿದ್ದೇನೆ. ಆದರೆ ಪಕ್ಷ ಯಾರಿಗೆ ಟಿಕೆಟ್ ಕೊಟ್ಟರೂ ಸಹ ಅವರನ್ನು ಗೆಲ್ಲಿಸಿಕೊಂಡು ಬರುವಂಥ ಜವಾಬ್ದಾರಿ, ಮಹತ್ವದ ಜವಾಬ್ದಾರಿ ಇವತ್ತು ನನ್ನ ಮೇಲಿದೆ. ಆ ಜವಾಬ್ದಾರಿಯನ್ನು ನಮ್ಮ ಪಕ್ಷದ ಎಲ್ಲ ಮುಖಂಡರುಗಳ ಜೊತೆ ವಿಶ್ವಾಸದಿಂದ ಕೊಟ್ಕೊಂಡು ಕೆಲಸ ಮಾಡ್ತೀವಿ. ಮತ್ತು ನನಗೇನಾದರೂ ಟಿಕೆಟ್ ಕೊಟ್ಟರೂ ಸಹ ಇವತ್ತು ನಮ್ಮ ಎಲ್ಲ ಉಳಿದಂಥ ಆಕಾಂಕ್ಷಿಗಳು, ನಮ್ಮ ಪಕ್ಷದ ನಾಯಕರು ಸಹ ನನಗೆ ಸಹಕಾರ ನೀಡ್ತಾರಂತ ನಾನು ಭಾವಿಸ್ಕೊಂಡಿದ್ದೇನೆ. ಈಗ ಅಲ್ಪಸಂಖ್ಯಾತರು 4 ಸಲ ಕೊಟ್ಟಾಗ ಸೋತಿದ್ದಕ್ಕೂ ಕೆಲವೊಂದು ನಿರ್ದೇಶನ ಅದಾವು. ಅಲ್ಲಿ BJP ಪಕ್ಷದವರು ಕೇವಲ 2 ದಿನಗಳಿದ್ದಾಗ ಭಾವನಾತ್ಮಕವಾಗಿ ಜನರನ್ನು ಇವತ್ತು ಅವ್ರನ್ನ ಮನಸ್ಸಿನಲ್ಲಿ ಕೆಲವೊಂದು ವಿಷಬೀಜಗಳನ್ನ ಬಿತ್ತಿ ಇವತ್ತು ಹಿಂದೂ ಮತ್ತು ಮುಸ್ಲಿಂ ಅಂತ ಬೈಫರ್ಕೇಶನ್ ಮಾಡಿ ಇವತ್ತು ಕೆಲವೊಂದು ಕರಪತ್ರಗಳನ್ನು ಹೊರಡಿಸೋದ್ರ ಮೂಲಕ ಅಲ್ಲಿಯ ಅಭ್ಯರ್ಥಿಗಳ ವಿರುದ್ಧ ಕಾಣದ ಕೈಗಳು ಕೆಲಸ ಮಾಡಿ ಅದನ್ನು ಆ ಪಾರ್ಟಿ ಇವತ್ತು ಯಶಸ್ವಿಯಾಗಿದ್ದಾರೆ. ಇವತ್ತು ಜನ ಎಚ್ಚರಗೊಂಡಿದ್ದಾರೆ. ನಮ್ಮ ಪ್ರೀತಿಯ ಶಿಗ್ಗಾಂವ್ ಮತ್ತು ಸವಣೂರು ತಾಲೂಕಿನ ಮತದಾರರು ಇವತ್ತು ಎಲ್ಲ ವಿಷಯಗಳನ್ನು ತೆಗೆದುಕೊಂಡಿದ್ದಾರೆ. ಹೀಗಾಗಿ ಬರ್ತಕ್ಕಂಥ ಚುನಾವಣೆ ಯಾವುದೇ ಸಮಾಜ ಯಾವುದೇ ಜಾತಿ ಕೊಟ್ಟರು ಅಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಇವತ್ತು ಗೆಲುವು ನಿಶ್ಚಿತ. ಯಾಕೆಂದರೆ ಮೊನ್ನೆ ನಡೆದಂಥ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಪಕ್ಷಕ್ಕೆ 92,000 ಓಟುಗಳನ್ನು ನಮ್ಮ ಮತದಾರರು ಹಾಕೋದ್ರ ಮೂಲಕ 8,600 BJPಗಿಂತ ಅಧಿಕ ಮತಗಳನ್ನು ಅಲ್ಲಿ ನಮಗೆ ದೊರಕಿಸಿಕೊಟ್ಟಾರೆ. ಇದೇ ನಮಗೆ ಗೆಲುವಿನ ಮುನ್ಸೂಚನೆ ಅಂತ ನಾನು ಸಂದರ್ಭದಲ್ಲಿ ಹೇಳ್ತೇನೆ. ನೋಡ್ರಿ, ಸಿದ್ದರಾಮಯ್ಯ ಕರ್ನಾಟಕ ಕಂಡ ಒಬ್ಬ ದಕ್ಷ ಪ್ರಾಮಾಣಿಕ ಒಬ್ಬ ನಾಯಕ. 2 ಸಲ ಇವತ್ತು 2ನೇ ಸಲ ಮುಖ್ಯಮಂತ್ರಿಗಳಾಗಿದ್ದಾರೆ. ಇವತ್ತು ದೇವರಾಜ ಅರಸು ನಂತರ 5 ವರ್ಷಗಳ ಸಂಪೂರ್ಣ ಅವಧಿಯನ್ನ ಮುಗಿಸಿದಂಥ ಏಕೈಕ ಮುಖ್ಯಮಂತ್ರಿ ಇದ್ರೆ ಸಿದ್ದರಾಮಯ್ಯವರು. ಇವತ್ತು ವಿಶೇಷವಾಗಿ ಹಿಂದುಳಿದವರ ಪರವಾಗಿ, ದಲಿತರ ಪರವಾಗಿ, ಅಲ್ಪಸಂಖ್ಯಾತರ ಪರವಾಗಿ ಇವತ್ತು ಹೋರಾಡ್ಕೊಂಡು ಬಂದು ಅದೇ ಒಂದು ನೀತಿಯಲ್ಲಿ ಇವತ್ತು ಬದುಕಿದಂಥ ಸಿದ್ದರಾಮಯ್ಯವರು ಇವತ್ತು ಅವರ ಜನಪ್ರೀತಿಯನ್ನು ಸಹಿಸಲಾಗದೆ ಇವತ್ತು BJPಯವರು ಇವತ್ತು ಅವ್ರ ಮೇಲೆ ಲೋಕಾಯುಕ್ತ ಪ್ರಕರಣ ಹಾಕ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಜೊತೆಗೆ ಇಡೀ ಪ್ರಕರಣವನ್ನು ಕೊಡ್ತಾ ಇದ್ದಾರೆ. ಅವರು ಎಫೆಕ್ಟ್ ಆಗೇನು ಆಗಲ್ಲ. ಯಾಕಂದರೆ ಸಿದ್ದರಾಮಯ್ಯವರು ಯಾವಾಗಲೂ ಜನನಾಯಕರು, ಬಡವರ ಬಂಧು, ಭಾಗ್ಯ ವಿಧಾತ ಅವರು. ಹೀಗಾಗಿ ಸಿದ್ದರಾಮಯ್ಯವರ ಯಾವುದೇ ಒಂದು ವಿರೋಧ ಪಕ್ಷದ ಅಪವಾದ ನಮ್ಮ ಮತದಾರರ ಮೇಲೆ ಅದು ಪ್ರಭಾವ ಬೀರೋದಿಲ್ಲ. ಆಮೇಲೆ ನಮ್ಮ ಪಕ್ಷದ ಮೇಲೂ ಸಹ ಪ್ರಭಾವ ಬೀರಲ್ಲ. ಅವರು ನಮ್ಮ ನಾಡು ಕಂಡ ಒಬ್ಬ ದಕ್ಷ ನಾಯಕ ಅಂತ ನಾನು ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. BJPರಿಗೆ ಅಸ್ತ್ರ ಯಾವಿಲ್ರಿ ಈಗ. ಅವ್ರಿಗೆ ಏನಾಗೈತಿ ಅಂದ್ರೆ ವಿಶೇಷವಾಗಿ ಕರ್ನಾಟಕದಲ್ಲಿ ಅವರು ನೆಲೆ ಕಳ್ಕೊಳ್ತಾ ಇದಾರೆ, ಅವ್ರಿಗೆ ನೆಲೆ ಇಲ್ಲ. ಇವತ್ತು 136 ಸೀಟನ್ನು ಇವತ್ತು ಕಾಂಗ್ರೆಸ್ ಪಕ್ಷದ ಇವತ್ತು ಗೆದ್ಕೊಂಡಿದ್ದೆ. ಮೊನ್ನೆ MP ಎಲೆಕ್ಷನಲ್ಲಿ ಸತ ನಾವು ಕಡಿಮೆ ಸೀಟನ್ನು ಗೆದ್ದರೂ ಸಹ ಬಹುಪಾಲು ಕ್ಷೇತ್ರಗಳಲ್ಲಿ ಇವತ್ತು ವೋಟ್ ಆಫ್ ಪರ್ಸೆಂಟೇಜು ನಮಗೆ BJPಗಿಂತ ಜಾಸ್ತಿ ಆಗಿದೆ. ಈ ಬೈ ಎಲೆಕ್ಷನ್ ಸಹ ಇವತ್ತು ಅವರ ಏನಾರ ತಂತ್ರ ಕುತಂತ್ರ ಮಂತ್ರ ಯಾವುದೇ ನಮ್ಮ BJP ಪಕ್ಷ ಮಾಡಿದರೂ ನಮ್ಮಲ್ಲಿ ನಡೆಯಲ್ಲ. ಖಂಡಿತವಾಗಿ ನಮ್ಮ ಸರ್ಕಾರದ ಸಾಧನೆಗಳು, ಸಿದ್ದರಾಮಯ್ಯವರು ಮತ್ತು DK Shivakumar ಅವರ ಕೊಟ್ಟಂಥ ಕೊಡುಗೆಗಳು ಮತ್ತು ಜನಪರ ಪರವಾದಂಥ ನಮ್ಮ ಪಕ್ಷದ ನಿಲುವುಗಳೇನದಾವಲ್ಲ, ಅದು ಮತದಾರರು ನಮ್ಮಲ್ಲಿ ಮತ್ತೆ ಕೈ ಹಿಡಿತಾರೆ.
ಈಗ
ಮತ್ತು ಅದನ್ನು ನಮ್ಮ ಪಕ್ಷದ ನಾಯಕರು ಓಪನ್ ಸಭೆಯಲ್ಲಿ ಹೇಳಿದ್ದಾರೆ.
ಈ ಸಲ ಯಾವ ತರ ಇದೆ?
ಯಾವಾಗಲೂ ಇದೊಂದು ಗಾದೆ ಮಾತಾಗ್ಬಿಟ್ಟಿದೆ, ಕಾಂಗ್ರೆಸ್ ಪಕ್ಷ ಕಾಂಗ್ರೆಸ್ ಪಕ್ಷದ ಸೋತಿದೆ ಅಂತ. ಇದು ಸತ್ಯನೂ ಹೌದು. ಆದರೆ ಈ ಸಲ ನಮ್ಮ ಉಪಚುನಾವಣೆಯಲ್ಲಿ ಇದು ಯಾಕೆ ಅಂಥದ್ದೇನು ಆಗಲ್ಲ. ಎಲ್ಲರೂ ಪಕ್ಷದ ಒಗ್ಗಟ್ಟು ಇವತ್ತು ಜಪಿಸ್ತಾ ಇದ್ದೇವೆ. ಇವತ್ತು ನಾವು GC Chandrashekhar ನಮ್ಮ ಕಾರ್ಯಾಧ್ಯಕ್ಷರ ಒಂದು ನೇತೃತ್ವದಲ್ಲಿ ಇವತ್ತು ನಾವೆಲ್ಲ ಪ್ರಮಾಣ ಮಾಡಿದ್ದೇವೆ. ಎಲ್ಲ ಆಕಾಂಕ್ಷಿಗಳು, ಆ ಆಕಾಂಕ್ಷಿಗಳು ಯಾರಿಗೇ ಟಿಕೆಟ್ ಸಿಕ್ಕರು ಉಳಿದಂಥ ಆಕಾಂಕ್ಷಿಗಳು ಅವ್ರ ಪರವಾಗಿ ನಿಂತ್ಕೊಂಡು ಆ ಅಭ್ಯರ್ಥಿಯನ್ನು ಗೆಲ್ಲಿಸುವಂಥ ಹೊಣೆಗಾರಿಕೆಯನ್ನು ತೆಗೆದುಕೊಳ್ತಾರೆ. ನೋಡ್ರಿ, ಬೊಮ್ಮಾಯಿಯವರು ಒಬ್ಬ ರಾಜ್ಯದ ಮುಖ್ಯಮಂತ್ರಿಗಳಾಗಿ 2 ಸಲ ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ರಾಜ್ಯದ ಪ್ರಮುಖ ಖಾತೆಗಳನ್ನು ಹೊಂದಿ ಇವತ್ತು ಶಿಗ್ಗಾಂವಂಥ ಒಬ್ಬ ಹಿಂದುಳಿದ ತಾಲೂಕನ್ನ ಇವತ್ತು ಅದನ್ನು ಮುಂದುವರೆದು ಅವ್ರು ಯಾವುದೇ ಅಭಿವೃದ್ಧಿ ಮಾಡಿಲ್ಲ. ಕೆಲವೊಂದು ಗ್ರ್ಯಾಂಟನ್ನು ತಂದು ಇವತ್ತು ಪೇಪರಲ್ಲಿ ಬಂದಿದ್ದಾವೆ. ಇವತ್ತು ಸಹ ಶಿಗ್ಗಾಂವ್ ಮತ್ತು ಸವಣೂರು ಇವತ್ತು ಹಿಂದುಳಿದ ತಾಲೂಕಾಗಿದೆ. ಸಮಗ್ರವಾಗಿ ಅಭಿವೃದ್ಧಿ ಯಾವುದೇ ಕಾರಣಕ್ಕೂ ಹೊಂದಿಲ್ಲ. ನೀರಾವರಿಯನ್ನು ಸಾಕಷ್ಟು ಕೆರೆ ಕಟ್ಟೆಗಳಿದ್ರು ಸಹ ಅದನ್ನು ಸದುಪಯೋಗ ತೆಗೆದುಕೊಂಡಿಲ್ಲ. ಅವರು ಕೊಟ್ಟಂಥ ಸಾವಿರಾರು ಕೋಟಿ ಏನು ಡ್ರಿಪ್ ಇರಿಗೇಷನ್ ಯೋಜನೆ ಅದು ಪ್ರಾರಂಭದಲ್ಲೇ ಹಳ್ಳಿಡೋದಾಗಿದೆ. ಹೀಗಾಗಿ ಬೊಮ್ಮಾಯಿಯವರ ಕೊಡುಗೆ ಕ್ಷೇತ್ರಕ್ಕೆ ಶೂನ್ಯ. ಅವರ ತಂತ್ರ ಮಂತ್ರ ಸತಾನು ಈ ಸಲ ಬರ್ತಕ್ಕಂಥ ಚುನಾವಣೆಯಲ್ಲಿ ನಡೆಯಲ್ಲ.
ಒಟ್ಟಾರೆ ಒಟ್ಟ ಈ ಸಲ ಒಟ್ಟು ಗೆಲ್ಲುವ
ಅಲ್ಲ, ಗೆಲುವು ಕಾಂಗ್ರೆಸ್ ಪಕ್ಷಕ್ಕೆ ನಿಶ್ಚಿತ, ಇದ್ರೊಳಗೆ ಎರಡನೇ ಪ್ರಶ್ನೆ ಇಲ್ಲ. ಯಾರೇ ಟಿಕೆಟ್ ಕೊಟ್ಟರು ಗೆಲುವು ನಿಶ್ಚಿತನೇ. ಯಾಕಂದರೆ ನಮ್ಮ 5 ಗ್ಯಾರಂಟಿ ಯೋಜನೆಗಳು ಜೊತೆಗೆ ಅಲ್ಲಿಯ ಮತದಾರ ಬಂಧುಗಳು ನಮಗೆ ಮೊನ್ನೆ ನೀಡಿದಂತಹ ಬಹುಮತ ಏನಿದೆ 8,600 ಹೆಚ್ಚು ಓಟುಗಳು BJP. ಯಾಕಂದರೆ ಪ್ರಹ್ಲಾದ್ ಜೋಶಿ ಒಬ್ಬ ಕೇಂದ್ರ ಸಚಿವರು, ಪ್ರಭಾವಿ ನಾಯಕರು, ಬೊಮ್ಮಾಯಿಯ ಕೈಯಲ್ಲಿ ಹಿಡಿದಿದ್ದಂಥ ಕ್ಷೇತ್ರ, ಇಬ್ಬರು ಪ್ರಭಾವಿಗಳ ಮುಖಂಡತ್ವದಲ್ಲಿ ಇವತ್ತು ಚುನಾವಣೆಯನ್ನು ಎದುರಿಸಿದರು. ಅಂಥ ಚುನಾವಣೆಯಲ್ಲಿ ನಾವು ಇವತ್ತು 8,600 ಓಟುಗಳನ್ನು ಇವತ್ತು ನಾವು ತೆಗೆದುಕೊಂಡವಿ. ಇದೇ ನಮಗೆ ಸ್ಪಷ್ಟ ನಿದರ್ಶನ. ಇವತ್ತು ನಮ್ಮ ಪಕ್ಷಕ್ಕೆ ಜಾಸ್ತಿ ಓಟು ಬಿದ್ದು ಖಂಡಿತವಾಗಿ ನಾವು ಕಾಂಗ್ರೆಸ್ ಪಕ್ಷ ಗೆಲ್ತೇವೆ.
ಗೆಲುವು
ಗೆಲುವು 100ಕ್ಕೆ 100ರಷ್ಟು ನಿಶ್ಚಿತ. ಪೂರ್ವದಲ್ಲಿ ಸೂರ್ಯ ಹುಟ್ಟಷ್ಟು ಎಷ್ಟು ಸತ್ಯವೋ ಅಷ್ಟೇ ಕಾಂಗ್ರೆಸ್ ಪಕ್ಷ ಗೆಲ್ಲೋದು ನಿಶ್ಚಿತ. Yes, thank you Ravi.